ಓಂ ಹರ ಶಂಭೋ ಮಹಾದೇವ ವಿಶ್ವೇಶ ಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ನಮಸ್ಕಾರ. ಸನಾತನ ಆತ್ಮೀಯ ಎಲ್ಲ ಬಂಧುಗಳಿಗೆ ಕೂಡ ನಿಮ್ಮ ಮಿತ್ರ ಕಮಲಾಕರ್ ಭಟ್ ಮಾಡುವಂತಹ ನಮಸ್ಕಾರಗಳು. ಸನಾತನೀಯರ ಪಾಲಿಗೆ ದಶರಾತ್ರಿಗಳು ಬಹಳ ಪ್ರಮುಖತೆ ಅಂತ ಹೇಳಿದೆ ಶಾಸ್ತ್ರಗಳು. ಯಾವುದು ಆ ದಶರಾತ್ರಿಗಳು ಅಂತ ಕೇಳಿದರೆ, ನವರಾತ್ರಿಯ ಕಾಲದಲ್ಲಿ ದುರ್ಗಾ ಆರಾಧನೆಗಾಗಿ ನವರಾತ್ರಿಯ ಕಾಲ, ಹಾಗೆ ಸನಾತನೀಯರ ಪಾಪಕರ್ಮಗಳನ್ನು ನಿವೃತ್ತಿ ಮಾಡಿಕೊಳ್ತಕ್ಕಂಥ ವ್ಯವಸ್ಥೆಗಾಗಿ ಮಹಾ ಶಿವರಾತ್ರಿಯ ಕಾಲ ಅನ್ನುವಂಥ ರಾತ್ರಿಗಳು. ಹಾಗಿರುವಾಗ ಇದನ್ನು ರಾತ್ರಿಯೇ ಅಂತ ಯಾಕಾಗಿ ನಾವು ಪರಿಗಣನೆಯನ್ನು ಶಾಸ್ತ್ರಕಾರರು ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ಕೂಡ ಗಮನಿಸುವಂತಹ ವ್ಯವಸ್ಥೆ. ಹಾಗಿರುವಾಗ ಯಾವತ್ತೂ ಕೂಡ ಅಷ್ಟೇ ದಮನವನ್ನು ಮಾಡತಕ್ಕಂತಹ ವ್ಯವಸ್ಥೆಗಳು ಯಾವತ್ತೂ ರಾತ್ರಿಯ ಕಾಲದಲ್ಲಿಯೇ, ನಿಶೀತ ಕಾಲ ಅಂತ ಕರೆಯಲ್ಪಡುತ್ತದೆ. ಹಾಗಿರುವಾಗ ಈ ಅನೇಕ ರೀತಿಯಾಗಿರ್ತಕ್ಕಂಥ ಮನುಷ್ಯ ಅಂದ ಮೇಲೆ ಆತನಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಂತಹ ಅರಿಷಡ್ ವರ್ಗಗಳು ಸದಾ ಅವನ ಮೇಲೆ ಪರಿಣಾಮವನ್ನು ಬೀರುತ್ತಾನೆ ಇರ್ತವೆ. ಹಾಗೆ ಮನುಷ್ಯ ಅರಿವಿದ್ದೋ ಅರಿವಿಲ್ಲದೆಯೋ ಅನೇಕ ಥರದ ಪಾಪಗಳನ್ನು ಸಂಗ್ರಹವನ್ನು ಮಾಡ್ತಾನೆ. ಈಶಾ ಎನ್ನುವಂತಹ ಎರಡು ಅಕ್ಷರ ನಮ್ಮ ಜನ್ಮ ಜನ್ಮಾಂತರಗಳ ಪಾಪಗಳನ್ನು ನಿವೃತ್ತಿ ಮಾಡತಕ್ಕಂತಹ ಶಕ್ತಿಯನ್ನು ಹೊಂದಿದೆ. ಈಶತ್ವವನ್ನು ನೀವು ಆರಾಧನೆಯನ್ನು ಮಾಡಿದರೆ ವಶತ್ವ ಎನ್ನುವಂಥದ್ದು ನಿಮ್ಮ ಪಾಲಿಗೆ ಪ್ರಾಪ್ತವಾಗತ್ತೆ. ಏನು ಈಶತ್ವ ಮತ್ತು ವಶತ್ವ ಅಂತ ಕೇಳಿದರೆ, ಆ ಶಿವ ಅನ್ನುವಂತಹ ಒಂದು ಶಬ್ದವನ್ನು ಉಲ್ಟಾ ಬರೆದು ನೋಡಿ ನೀವು, ವಶ ಅಂತ ಆಗತ್ತೆ. ಅದರ ಅರ್ಥ ಅತ್ಯಂತ ಸರಳ ಸ್ವಭಾವದ, ಅತೀ ಶೀಘ್ರದಲ್ಲಿ ಒಲಿಯತಕ್ಕಂತಹ ಪ್ರಪಂಚದ ಏಕೈಕ ದೈವ ಅಂತ ಹೇಳಿದರೆ ಶಿವ. ಅವನಿಗೆ ಇಂಥದ್ದೇ ಆಗಬೇಕು ಅಂತಿಲ್ಲ. ಸ್ಮಶಾನವಾಸಿ, ಹಾಗೆ ಚರ್ಮಾಂಬರದ ದಾರಿಯಾಗಿ ಅವನು ತನ್ನ ವ್ಯವಸ್ಥೆಗಳನ್ನು ಜಗತ್ತಿಗೆ ತೋರ್ಪಡಿಸಿದಂತಹ ಕಲ್ಯಾಣ ಮೂರ್ತಿಯಾಗಿದ್ದಾನೆ. ಹಾಗಿದ್ರೆ ಈ ಮೂರು ಶಕ್ತಿಗಳು ನಮಗೆ ಪ್ರಮುಖವಾದಂಥ ಅಂಶವನ್ನು ಕೊಡುತ್ತೆ. ಒಂದು ಸೃಷ್ಟಿ, ಆತನನ್ನೇ ಬ್ರಹ್ಮ ಅಂತ ಕರೀತೇವೆ. ಎರಡನೆಯ ವಿಶೇಷವಾಗಿರ್ತಕ್ಕಂಥ ಶಕ್ತಿ ವಿಷ್ಣು, ಪಾಲನೆ. ಮೂರನೇದನ್ನೇ ಶಿವ ಅಂತ ಕರಿತೇವೆ. ಅದನ್ನೇ ವಿಶೇಷವಾಗಿರ್ತಕ್ಕಂಥ ಮೂರು ಶಕ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರು. ಹಾಗಾದರೆ ಈ ವ್ಯವಸ್ಥೆಗಳನ್ನೇ, ಸೃಷ್ಟಿ ಸ್ಥಿತಿ ಲಯವನ್ನೇ ವೈಜ್ಞಾನಿಕವಾಗಿ ಕರೆದಿರ್ತಕ್ಕಂತಹ ಒಂದು ವ್ಯವಸ್ಥೆ ಅಂದರೆ ಎಲೆಕ್ಟ್ರಾನ್, ಇದು ಉತ್ಪತ್ತಿಯನ್ನು ಮಾಡುತ್ತೆ. ನ್ಯೂಟ್ರಾನ್ ಸ್ಥಿತವಾದಂಥ ಪ್ರಜ್ಞೆಯಲ್ಲಿ ಇಟ್ಟುಕೊಳ್ಳುತ್ತೆ. ಪ್ರೋಟಾನ್ ಸದಾ ತಿರುಗತ್ತೆ. ಹಾಗಾದರೆ ಈ ಶಿವನ ವ್ಯವಸ್ಥೆಯೇ ಲಯಕಾರಕನಾಗಿರ್ತಕ್ಕಂಥ ಶಿವನ ವ್ಯವಸ್ಥೆಗಳನ್ನು ಭಾಷೆಯನ್ನು ಬದಲಾಯಿಸಿದರೆ ವಿನಃ ಮೂಲ ವ್ಯವಸ್ಥೆಗಳನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಆಗಿಲ್ಲ.
ಹಾಗಿರುವಾಗ ಈ maha shivaratri ಯ ಪರ್ವಕಾಲದಲ್ಲಿ ನಾವೆಲ್ಲರೂ ಕೂಡ ಶಿವನ ಕುರಿತಾದಂಥ ಧ್ಯಾನವನ್ನು ಮಾಡುವಂಥದ್ದು. ಸಮುದ್ರ ಮಥನದ ಕಥೆಯನ್ನು ತಾವೆಲ್ಲರೂ ಕೂಡ ಕೇಳಿದ್ದೀರಿ ಅಂತ ಅನ್ಕೋತೀನಿ. ಶಿವ ಆವಿರ್ಭಾವನಾಗಿ ಈ ಪ್ರಪಂಚದ ಒಳಿತಿಗಾಗಿ ವಿಶೇಷವಾಗಿರ್ತಕ್ಕಂತಹ ಶಕ್ತಿಯ ಆವಿರ್ಭಾವ ಆಯಿತು ಈ ಶಿವರಾತ್ರಿಯ ಮಹಾಕಾಲದಲ್ಲಿ ಅಂತಕ್ಕಂತಹ ವ್ಯವಸ್ಥೆಗಳು ಪುರಾಣದಲ್ಲಿ ಉಲ್ಲೇಖವಾಗುವಂತಹ ವಾಕ್ಯಗಳಾಗಿದೆ. ಹಾಗಿದ್ದರೆ ಈ ದಿನ ನಾವು ಏನನ್ನು ಮಾಡಬೇಕು, ಏನನ್ನು ಮಾಡಬಾರದು ಅಂತಕ್ಕಂಥ ವ್ಯವಸ್ಥೆಗಳನ್ನು ಅರಿಯೋದಾದರೆ, ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ ಸಂಧ್ಯಾದಿಗಳನ್ನು ಪೂರೈಸಿಕೊಂಡ ನಂತರದಲ್ಲಿ ಶಿವನ ಕುರಿತಾದಂತಹ ಪ್ರಾರ್ಥನೆಯನ್ನು ಮಾಡುವಂಥದ್ದು. ಮಂತ್ರವನ್ನು ಹೇಳಿಯೇ ಪೂಜೆ ಮಾಡಿ ಅಂತಕ್ಕಂಥ ವ್ಯವಸ್ಥೆಗಳೆಲ್ಲೂ ಇಲ್ಲ. ಕಾರಣ, ಬೇಡರ ಕಣ್ಣಪ್ಪನಿಗೆ ಯಾವುದೇ ರೀತಿಯಂಥ ವೇದಗಳ ಪರಿಚಯವೇ ಆತನಿಗಿರಲಿಲ್ಲ. ಅನನ್ಯವಾದಂತಹ ಭಕ್ತಿ ಶಿವ ಪ್ರತ್ಯಕ್ಷವಾಗುವಂತೆ ಕಣ್ಣಪ್ಪನಿಗೆ ವರವನ್ನು ಭಗವಂತ ಕೊಟ್ಟ ಅಂತಾದರೆ ಎಷ್ಟು ಅತ್ಯಂತ ಆತ್ಮೀಯತೆಯಿಂದ, ಅತ್ಯಂತ ಪ್ರೀತಿಯಿಂದ ತನ್ನ ಭಕ್ತರನ್ನು ಶಿವ ನೋಡಿಕೊಳ್ತಾನೆ ಎನ್ನುವಂತಹ ದ್ಯೋತಕ ಈ ಒಂದು ಘಟನೆಯಲ್ಲಿ ನಮಗೆ ದ್ಯೋತಕವಾಗುತ್ತೆ ಅಥವಾ ಕಾರಣಬರುತ್ತೆ. ಹಾಗಿರುವಾಗ ಬಹಳ ಮುಖ್ಯವಾಗಿ ಶಿವರಾತ್ರಿಯ ಪರ್ವಕಾಲವನ್ನು ವ್ರತ ಅಂತ ಕರೆದರು. ಹಬ್ಬಗಳಿಗೂ ವ್ರತಗಳಿಗೂ ಬಹಳ ವಿಶೇಷವಾಗಿರ್ತಕ್ಕಂಥ ವ್ಯತ್ಯಾಸಗಳನ್ನು ಕಾಣುತ್ತೇವೆ. ಹಾಗಿದ್ದರೆ ವ್ರತ ಎಂದರೆ ಕಟ್ಟುನಿಟ್ಟಾಗಿ ಈ ಕ್ರಮವನ್ನು ಇದೇ ಕ್ರಮದಿಂದಲೇ ಮಾಡಬೇಕು ಅಂತಕ್ಕಂತಹ ಒಂದು ಶಾಸನ ಅದು. ನಮಗೆ ಹೇಗೆ ಲೌಕಿಕ ಬದುಕಿನಲ್ಲಿ ಶಾಸನಗಳಿದೆಯೋ ಹಾಗೆ ಒಂದು ಪೂಜೆಯನ್ನು ಮಾಡುವಾಗಲೂ ಕೂಡ ಅದರದ್ದೇ ಆದಂತಹ ವ್ಯವಸ್ಥೆಗಳು ಬಹಳ ಮುಖ್ಯವಾಗಿರುತ್ತೆ. ಈ ದಿನ ಕೈಲಾಸ ಯಂತ್ರವನ್ನು ಕೂಡ ಪೂಜಿಸುವಂತಹ ವ್ಯವಸ್ಥೆಗಳು ಅನೇಕ ಕ್ಷೇತ್ರಗಳಲ್ಲಿ ನಾವು ಕಾಣ್ತೇವೆ. ಪ್ರಮುಖವಾಗಿ ಒಂದು ದೇವತಾ ಉಪಾಸನೆಯನ್ನು ಮಾಡುವಾಗ ಮೂರು ಕ್ರಮಗಳು, ಒಂದು ಯಾಂತ್ರಿಕ, ಇನ್ನೊಂದು ತಾಂತ್ರಿಕ, ಮತ್ತೊಂದು ಮಾಂತ್ರಿಕ ಎನ್ನುವಂಥ ಮೂರು ಕ್ರಮಗಳು. ಈ ಮೂರು ಕ್ರಮಗಳಿಂದಾಗಿ ಅರ್ಚನೆಯನ್ನು ಪರಮಾತ್ಮನಿಗೆ ಅಥವಾ ದೇವತಾ ಆರಾಧನೆಯನ್ನು ಮಾಡಿದಾಗ ಅವನ ಕಾಮನೆಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥ ಸ್ಪಷ್ಟವಾಗಿರತಕ್ಕಂಥ ವಿಚಾರ. ಅಭಿಷೇಕ ಪ್ರಿಯೋ ಶಿವ, ಅಲಂಕಾರ ಪ್ರಿಯೋ ವಿಷ್ಣು ಅನ್ನುವಂಥ ಮಾತು. ಶಿವನಿಗೆ ಅತೀ ಪ್ರೀತಿ ಆಗಬೇಕು ಅಂತಾದರೆ ಏನಿಲ್ಲ, ಅವನ ಮೇಲೆ ನೀರು ಹೊಯ್ಬೇಕಂತೆ, ಅಭಿಷೇಕವನ್ನು ಮಾಡಬೇಕಂತೆ, ಇದರಿಂದ ತೃಪ್ತನಾಗ್ತಾನೆ ಮನುಷ್ಯ. ಈ ಶಿವನನ್ನು ರುದ್ರ ಅಂತಲೂ ಕೂಡ ಕರೆದರು. ಏನಿದರ ಅರ್ಥ? ರುದಂದ್ರಾವಯತಿ ರುದ್ರಃ, ಕಣ್ಣೀರನ್ನು ಒರೆಸುವಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ಶಕ್ತಿ ಯಾವುದಿದೆಯೋ ಆ ಅದ್ಭುತವಾದಂತಹ ಶಕ್ತಿಯ ಹೆಸರೇ ರುದ್ರ ಅಂತ. ಉದಾಹರಣೆಗೆ ಒಂದು ತೆಂಗಿನಕಾಯಿಯನ್ನು ತಗೊಳ್ತೀರಿ ನೀವು, ಸುತ್ತಲೂ ಕೂಡ ಅತ್ಯಂತ ಕಠೋರವಾದಂಥ ಒಂದು ಚಿಪ್ಪು ನಿಮಗೆ ಗೋಚರ ಆಗತ್ತೆ. ಶಿವನು ಕೂಡ ಹಾಗೇನೆ, ಅದರ ಒಳಗಡೆ ಬಂದಾಗ ಹೊರಗಡೆ ಆತ ರುದ್ರನಂತೆ ಕಂಡರೂ ಕೂಡ ಒಳಗಡೆ ಬಂದಾಗ ಅಮೃತ ರೂಪವಾದಂತಹ ತಿರುಳನ್ನು ಕಾಣ್ತೀರಿ ನೀವು. ಅದೇ ಸಾಕ್ಷಾತ್ ಶಿವನ ರೂಪ. ಹಾಗೆ ಒಳಗಡಿರ್ತಕ್ಕಂತಹ ವ್ಯವಸ್ಥೆಯೇ ಆ ಗಂಗೆಯ ಸ್ವರೂಪಳಾಗಿರ್ತಕ್ಕಂತಹ ಭಗವತಿ ಅರ್ಥಾತ್ ಶಿವನ ಧರ್ಮಪತ್ನಿಯ ಪ್ರತೀಕವನ್ನು ನಾವು ನೋಡ್ತೇವೆ. ಆ ದಿನ ನಾಳಿಕೇರಾದಿಗಳನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡ್ತಕ್ಕಂತಹ ಪ್ರಕ್ರಿಯೆಗಳು. ಪ್ರಾತಃ ಕಾಲದಿಂದ ಎದ್ದು ಸಾಧ್ಯವಾದರೆ ಉಪವಾಸ ವ್ರತಾದಿಗಳನ್ನು ಮಾಡಿ ಅಂತ ಹೇಳಿದ್ದಾರೆ. ಏನು ಉಪವಾಸ ವ್ರತ ಅಂತ ಕೇಳಿದರೆ ದೇವರ ಸಮೀಪದಲ್ಲಿ ವಾಸ ಮಾಡೋದು ಅಂತ ಅರ್ಥ.
ಹಾಗಂದ ಮಾತ್ರಕ್ಕೆ ಈಶ್ವರಲಿಂಗದ ಪಕ್ಕದಲ್ಲಿ ಮಲಗೋದು ಅಂತ ಅರ್ಥ ಅಲ್ಲ. ಅದರ ಅರ್ಥ ದೇವರು ಪ್ರೀತಿಸುವ ಅಥವಾ ಭಗವಂತ ಒಪ್ಪಿಕೊಳ್ಳುವಂತಹ ಕೆಲಸವನ್ನು ಮಾಡುವಂತಕ್ಕಂಥ ವ್ಯವಸ್ಥೆಗಳಲ್ಲಿ ಹೇಳಿದ್ದಾರೆ. ಯಾರು ಉಪವಾಸವನ್ನು ಮಾಡ್ಬೋದು ಅಂತ ಕೇಳಿದರೆ, ಸದೃಢರಾಗಿ ತನಗೆ ಯಾವುದೇ ರೀತಿಯಂಥ ರೋಗವಿಲ್ಲದಂತಹ ವ್ಯಕ್ತಿಗಳು, ಸದೃಢ ಕಾಯವಂತವರು, ಇಂಥವರೆಲ್ಲರೂ ಕೂಡ ಮಾಡ್ಬೋದು. ಯಾರು ಮಾಡಬಾರ್ದು ಅಂದರೆ ವೃದ್ಧರಿಗೆ ಇದು ಸೀಮಿತವಾಗಿಲ್ಲ, ಅಥವಾ ಗರ್ಭಿಣಿ ಸ್ತ್ರೀಯರಿಗೆ ಇದು ಸೀಮಿತವಾಗಿಲ್ಲ, ಅಥವಾ ಬಾಲರಿಗೆ ಇದು ಸೀಮಿತವಾಗಿಲ್ಲ. ಯಾರಿಗೆ ಸದೃಢವಾದಂಥ ಮನಸ್ಸು ಮತ್ತು ಆರೋಗ್ಯಗಳು ಇರುತ್ತೋ ಅಂಥವರು ನಿರಾಹಾರವಾಗಿಯೂ ಕೂಡ ಆ ದಿನ ಶಿವನ ಕುರಿತಾಗಿ ಇಡೀ ದಿನ ಧ್ಯಾನವನ್ನು ಮಾಡ್ತಕ್ಕಂಥ ವ್ಯವಸ್ಥೆಗಳು. ಧ್ಯಾನವನ್ನು ಮಾಡೋದ್ರಿಂದ ಏನಾಗತ್ತೆ ಅಂತ ಕೇಳಿದರೆ, ಮನಸ್ಸು ಒಂದು ರೀತಿಯಾಗಿರ್ತಕ್ಕಂಥ ಅಲೆ ಇದ್ದ ಹಾಗೆ. ಆ ಅಲೆ ಶಾಂತವಾಗಿದ್ದಾಗ ನೀವು ಒಂದು ಸರೋವರಕ್ಕೆ ಹೋಗ್ತೀರಿ ಅಥವಾ ನೀರಿರ್ತಕ್ಕಂಥ ಪ್ರದೇಶಕ್ಕೆ ಹೋಗ್ತೀರಿ ಅಂತ ಇಟ್ಕೊಳ್ಳಿ. ಒಂದು ಕಡ್ಡಿಯನ್ನು ಹಾಕಿ ಅಲ್ಲಾಡಿಸಿ ಅಲ್ಲಿರ್ತಕ್ಕಂಥ ನೀರು ಕೆಂಪಾಗ್ಬಿಡುತ್ತೆ ಮಣ್ಣನ್ನು ಸೇರಿಕೊಂಡಂತೆ. ಆವಾಗ ಅದನ್ನು ಬಿಟ್ಟಾಗ ತಿಳಿಯಾಗುತ್ತೆ. ಈ ಮನಸ್ಸು ಕೂಡ ಶಾಂತ ಆಗಬೇಕು ಅಂತಾದರೆ ಧ್ಯಾನಾವಸ್ಥೆ ಎನ್ನುವಂಥದ್ದು ಬಹಳ ಮುಖ್ಯ. ಸಾವಿರಾರು ವರ್ಷಗಳಿಂದ ತಪಸ್ಸನ್ನು ಆಚರಣೆಯನ್ನು ಮಾಡಿರ್ತಕ್ಕಂತಹ ಋಷಿಮುನಿಗಳು ಶಿವನನ್ನು ಅತ್ಯಂತ ಶೀಘ್ರವಾಗಿ ಒಲಿಸ್ಕೋತಿದ್ರಂತೆ. ಶಿವನಿಗೆ ಜಾತಿ ಭೇದಗಳಿಲ್ಲ, ಶಿವನಿಗೆ ವರ್ಣಭೇದಗಳಿಲ್ಲ, ಶಿವನಿಗೆ ಲಿಂಗ ಭೇದಗಳಿಲ್ಲ. ಶಿವ ಯಾವತ್ತೂ ಕೂಡ ಅತ್ಯಂತ ನಮಗೆ ಸದಾ ಆಶೀರ್ವಾದವನ್ನು ಮಾಡ್ತಕ್ಕಂಥ ವ್ಯವಸ್ಥೆ, ಕಲ್ಯಾಣ ಗುಣಗಳನ್ನು ಹೊಂದಿರುವುದರಿಂದ ಆತ ವಿಶ್ವಕ್ಕೆ ಈಶಾವಾಸ್ಯನಾಗಿ ಆತ ಗೋಚರಿಸ್ತಾ ಇದ್ದಾನೆ. ಅಂತಹ ಶಿವನನ್ನು ಪ್ರಾತಃ ಕಾಲದಿಂದ ಹಿಡಿದು ಸಾಯಂಕಾಲದ ತನಕನೂ ಕೂಡ ಅವನನ್ನು ಇದೇ ರೀತಿಯಾಗಿ ನಿರಾಹಾರದಿಂದ ಆರಾಧನೆಯನ್ನು ಮಾಡಿ 4 ಯಾಮ ಅಂತ ಕರೆಯಲ್ಪಡುತ್ತೆ. ರಾತ್ರಿ ಕಾಲದಲ್ಲಿ ಪೂಜೆ ವಿಶೇಷ ಶಿವನಿಗೆ. ಹಾಗಾದರೆ 6ರಿಂದ 9 ಗಂಟೆ, 9ರಿಂದ 12 ಗಂಟೆ, 12ರಿಂದ 3 ಗಂಟೆ, 3ರಿಂದ 6 ಗಂಟೆ, ಈ 4 ಯಾಮದಲ್ಲಿಯೂ ಕೂಡ ಅಭಿಷೇಕಾದಿಗಳನ್ನು ಮಾಡ್ತಕ್ಕಂತಹ ವ್ಯವಸ್ಥೆಗಳು. ಅಥವಾ ನಿಮ್ಮ ಮನೆಯಲ್ಲೇ ಒಂದು ಶಿವಲಿಂಗ ಇದ್ದರೆ ನೀವೇ ಸ್ವತಃ ಮಾಡಿ. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಇದು ರುದ್ರದಲ್ಲಿ ಬರತಕ್ಕಂತಹ ಒಂದು ಅನುವಾಕ ಅಥವಾ ಒಂದು ಮಂತ್ರ. ಈ ಮಂತ್ರವನ್ನು ಕೇಳಿಸ್ಕೊಂಡಿದ್ದೀರಿ. ನಿಮಗೆ ಓಂ ನಮಃ ಶಿವಾಯ ಎನ್ನುವಂತಹ ದಿವ್ಯ ಪಂಚಾಕ್ಷರಿ ಮಂತ್ರಕ್ಕಿಂತ ದೊಡ್ಡದಾದಂಥ ಮಂತ್ರ ಯಾವುದೂ ಇಲ್ಲ. ಪ್ರೇತಾದಿಗಳಿಗೆ, ಭೂತಗಳಿಗೂ ಕೂಡ ಮೋಕ್ಷವನ್ನು ಕೊಡತಕ್ಕಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದೆ ಈ ಮಂತ್ರ. ಮನಸ್ತ್ರಾಯೇತಿ ಮಂತ್ರ, ಋಷಿಗಳ ಹೃದಯದಿಂದ ಹುಟ್ಟಲ್ಪಟ್ಟಂಥದ್ದು ಈ ಮಂತ್ರ ಅಂತ ಹೇಳಲ್ಪಟ್ಟಿದೆ. ಆದ್ದರಿಂದ ಓಂ ನಮಃ ಶಿವಾಯ ಎನ್ನುವಂತಹ ದಿವ್ಯ ಪಂಚಾಕ್ಷರಿ ಮಂತ್ರವನ್ನು ಪಠನ ಮಾಡೋದ್ರಿಂದ ಪಂಚಮಹಾಪಾತಕಗಳು ನಮ್ಮಿಂದ ದೂರ ಆಗತ್ತೆ ಅಂತ. ನಾವು ಅರಿವಿದ್ದೋ ಅರಿವಿಲ್ಲದೆಯೋ ಸಂಪಾದನೆಯನ್ನು ಮಾಡಿರ್ತಕ್ಕಂತಹ ಸಕಲ ಪಾಪಗಳ ನಿವೃತ್ತಿಗೆ ಬಹಳ ಮುಖ್ಯವಾಗಿರತಕ್ಕಂಥದ್ದು ಈ ಮಂತ್ರ. ಈ ದಿವ್ಯವಾದಂಥ ಮಂತ್ರವನ್ನು ಪಠನವನ್ನು ಮಾಡಿ 4 ಯಾಮದಲ್ಲಿ ಅಥವಾ ಒಂದೇ ಯಾಮದಲ್ಲಾದರೂ ಕೂಡ ಆ ಶಿವನನ್ನು ಪ್ರಾರ್ಥನೆಯನ್ನು ಮಾಡಿ ಅವನಿಗೆ ಬೇಕಾಗಿರತಕ್ಕಂಥ ಷಡ್ರಸೋಪೇತವಾದಂತಹ ಭೋಜನವನ್ನು ನಾವು ಹೇಗೆ ಊಟ ಮಾಡುವಾಗ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಅಂತ ಹೇಳ್ತೇವೆಯೋ, ಮೊಸರನ್ನು ಅತ್ಯಂತ ಪ್ರೀತಿಯಾಗಿರ್ತಕ್ಕಂತಹ ದ್ರವ್ಯ ಶಿವನಿಗಾಗಿರುತ್ತೆ. ಆ ಎಲ್ಲ ದ್ರವ್ಯಗಳನ್ನು ಕೂಡ ಪರಮಾತ್ಮನಿಗೆ ಅರ್ಪಣೆಯನ್ನು ಮಾಡಿ ಆ ದಿನ ಇಡೀ ದಿನ ಶಿವನ ಧ್ಯಾನದಲ್ಲಿ ನಿರತರಾಗುವಂತಹ ವ್ಯವಸ್ಥೆಗಳನ್ನು ಮಾಡಿಕೊಂಡು ಮಾರನೇ ದಿನ ಶಿವನ ಸೂರ್ಯೋದಯದ ನಂತರದಲ್ಲಿ ಮತ್ತೊಮ್ಮೆ ಸ್ನಾನಾದಿಗಳನ್ನು ಮಾಡಿ ಮಂಗಲಕರವಂತಹ ಸ್ನಾನವನ್ನು ಮಾಡಿಕೊಂಡು ಆ ಪರಶಿವನ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಜನ್ಮ ಜನ್ಮಾಂತರದ ಎಲ್ಲ ರೀತಿಯಂತಹ ಸಮಸ್ಯೆಗಳು ಕೂಡ ದೂರಾಗುತ್ತೆ. ಅಂತಹ ಭಗವಂತನ ಕೃಪಾಶೀರ್ವಾದದಿಂದ ಲೋಕವೆಲ್ಲವೂ ಕೂಡ ಸುಭಿಕ್ಷವಾಗಿರಲಿ ಅಂತಕ್ಕಂಥ ಪ್ರಾರ್ಥನೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.